Person

परलोक में एक गुठवाट जी गलत ಗಾಡಿ ತರೀವಿ ಅಲ್ಲಿಂದ ಇಲ್ಲಿ ಬರೋ ಮಠ ಸಾಕಾತ್ರಿ ಸಾಕಾ ಏನ್ ಮಂದ್ಯಾಗಿಂದ ಜಿಗಜ ಬರ್ಬೇಕಾದ್ರೆ ನನಗ ಹಾದಿಲ್ದಾತ್ರಿ ನನಗ ಹಾದಿಲ್ಲಾತ ಏನ ಹುಡ್ಗಿ ಮತ್ತೇನ್ ಸಮಾಚಾರ ಹೆಂಗೈತಿ ಹಾ ಸೆಟ್ ಬಾ ಅಂತೀನಿ ನೋಡಿ ಸೈಟಿಗ್ ನಡಿ ಈ ಸೈಡಿಗ್ ಬಾ ಅಂದ್ರ ಅಂದ್ರ ಐ ಕಟ್ಟಿ ಹುಡುಗರು ನಿನ್ ಕೈಯೇ ಬಿಡುದ ಹುಡ್ಗಿ ಕೈಯ್ಯ ಬಿಡುದ ಮಾನ ಶೆಟ್ಟಿ ಹೋಗ್ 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 ಹೋದೆ ಅದಕ್ಕೆ ಹೊಯ್ ಕೂತೋಗ್ಯ ಮುಂದಿನ ಬರ್ರಿ ಡ್ರೈವರ್ಸ್ ಸಾಹೇಬ್ರ ನಿಮ್ಗೆ ವಿಚಾರ ಮಾಡಕತ್ತಿದ್ದೇವೆ ಅಣ್ಣ ನಮ್ದು ವಿಚಾರ ಮಾಡ್ತೀಯ ಹುಡುಗಿ ನಮ್ದು ವಿಚಾರ ಮಾಡ್ತೀಯ ಅಲ್ರಿ ಡ್ರೈವರ್ ಸಾಹೇಬ್ರ ನಮ್ಮ ಹುಡ್ಗಿಯರು ಎಲ್ಲಿರ್ತಾರೆ ನೀವು ಅಲ್ಲೇ ಬಂದಿರ್ತೀರಲ್ಲ ಯಾಕೆ ಅಂತ

ನಮ್ಮ ಕರ್ನಾಟಕ ಲವ್ ಕಲಿಸಿದ ಗುರುನ ಲವಸ್ ಗುರು ಅಷ್ಟ ಅಲ್ಲ ಟಾಟಾ ಸುದ್ದ ಕಿರಿ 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 ಹುಡುಗಿ ಅಷ್ಟು ಸರಾ ತಿಳಿಬೇಡ ಈ ಡ್ರೈವರ್ ಗೋಪಾಲ್ ಅಂದ್ರ ಏನಂತ ಮುಂಬೈ ಬೆಂಗಳೂರ್ ಮದ್ರಾಸ್ ಅಷ್ಟೇ ಯಾಕ ಹುಡುಗಿ ಕಲ್ಕತ್ತಾ ಪುನಾ ಬೆಂಗ್ಳೂರ್ ಮತ್ತೆ ಆಯ್ ನೀ ಏನಾರ ಜಿಗದಿ ಗಾಡಿಯಿಂದ ಹೊತ್ಕೊಂಡ ಗಾಡಿ ಗೀಕೊಳಗ ನೀರಿಲ್ಲದ ಇಲ್ಲದ ಗುಡ್ಡಕ್ ನೀರಿಲ್ಲದ ಬರ್ತಾರ ಓ ಗಂಡ ಮಗು ಗಂಡ ಮಗು ಹೌದಿ ಹಣ್ಣ ಮಗಳ ಹೆಣ್ಣ ಮಗಳ ಮಕ್ಕಳಲ್ಲಿವ ಅಲ್ಲ ಅಣ್ಣ ತಮ್ರ ಅಂದೆ ಮತ್ ಬೇರೆ ವಿಚಾರ ಮಾಡ್ಬೇಡ್ರಿ ಅಲ್ಲ ಹಂಗೆ ಮಾತಾಡ್ತೀನಿ ನೀನು ನನಗೇನ್ ನಿನ್ನ ಮೇಲೆ ಲವ್ ಇಲ್ಲ ತಗೊಂಡೇನು ನಾನು ನಿನ್ನ ಎಷ್ಟು ಲವ್ ಮಾಡ್ತೀನಿ ಗೊತ್ತು ನಮ್ಮ ಅಪ್ಪ ಅದನ್ನ ಅವನ ಮೇಲೆ ಬಾಳಂದ್ರೆ ಬಹಳ ಸಿಟ್ಟು ಬಂದಿತ್ತಪ್ಪ

ನಮ್ಮ ಕರ್ನಾಟಕದ ಪ್ಯಾನ್ ಅದಾರ ಅಷ್ಟಲ್ಲ ಹುಡ್ಗಿ ಎಲ್ಲ ನಮ್ಮ ಆರ್ ಸಿ ಬಿ ಪ್ಯಾನ್ಗಳ ಕೇಳಬೇಕಾರೆ ಅವ್ರಮ ಗುಡ್ರಿ ಮಾಮ ಗುಡ್ರಿ ನೀವ್ ಉಟ್ರಿ ಇಲ್ಲದ್ರೋ ಇಲ್ಲದ್ರಿ ಇಲ್ಲಿ ಡೋಪ್ಡಾಗಿದಿಮ್ಮಾಮ್ಮಾ ನಾ ಡೋಪ್ಡಾಗಿದ್ನರ್ ನೀ ಮೂನ್ ಹಾಕಿನಾ ಹೊರಗೆ ಮುಂದೆಲ್ಲ ಅವರದರ್ ನೀ ಹಿಂತ ತಿ ಸಾಧ್ಯತೆ ಪ್ರಯತ್ನ ಮಾಡಿ ಅಳಯ ಚાલુ ಗಿಚ್ಚು

நீ நல்லா கனிமணி மாலிக நீண்ட वाला। ना ना ना, ना ना। दिस मालिका मालिक